ನವರಾತ್ರಿಯ ಐದನೇ ದಿನ ಆರಾಧಿಸಲ್ಪಡುವ ದೇವಿಯೇ ಸ್ಕಂದಮಾತೆ. ಅವರು ಪಾರ್ವತೀ ದೇವಿಯ ಐದನೇ ರೂಪ. ಕಾಲಾಂತರದಲ್ಲಿ ದೇವತೆಗಳು ಮತ್ತು ಅಸುರರ ನಡುವೆ ಉಗ್ರ ಸಮರ ನಡೆಯಿತು. ತಾರಕಾಸುರ ಎಂಬ ದಾನವನು ತಪಸ್ಸಿನಿಂದ ಅಪಾರ ಶಕ್ತಿ ಪಡೆದು ದೇವತೆಗಳಿಗೆ ತೊಂದರೆ ಕೊಡಲು ಆರಂಭಿಸಿದನು. ಅವನನ್ನು ಸಂಹರಿಸಲು ಶಿವ ಪಾರ್ವತಿಗಳ ಸಂತಾನ ಮಾತ್ರ ಕಾರಣವಾಗಬಹುದೆಂಬ ವರ ತಾರಕಾಸುರನಿಗೆ ಇತ್ತು. ಇದರಿಂದ ದೇವತೆಗಳ ಪ್ರಾರ್ಥನೆಯ ಮೇರೆಗೆ ಮಹಾದೇವ ಹಾಗೂ ಪಾರ್ವತೀ ದೇವಿಯರಿಂದ ಕುಮಾರಸ್ವಾಮಿ ಜನಿಸಿದರು. ಈ ಮಹಾಬಲಶಾಲಿ ಪುತ್ರನ ತಾಯಿಯಾಗಿ ಪಾರ್ವತಿಯನ್ನು ಸ್ಕಂದಮಾತೆ ಎಂದು ಕರೆಯಲಾಯಿತು. ಸ್ಕಂದಮಾತೆಯ ಆರಾಧನೆಯಿಂದ ಭಕ್ತರಿಗೆ ಅದೃಶ್ಯ ಜ್ಞಾನ, ಶಾಂತಿ ಮತ್ತು ಮೋಕ್ಷ ಮಾರ್ಗದ ಅನುಗ್ರಹ ದೊರಕುತ್ತದೆ. ಕಮಲದ ಹೂವು ಸ್ಕಂದಮಾತೆಗೆ ಪ್ರಿಯವಾದ ಹೂವು. ಈ ಸುದಿನ ಸ್ಕಂದಮಾತೆಗೆ ವಿಶೇಷವಾಗಿ ಕಡಲೆಬೇಳೆ ಅಥವಾ ಬೆಲ್ಲ ನೈವೇದ್ಯವಾಗಿ ಸಲ್ಲಿಸಬಹುದು.